ಕೇವಲ ಕ್ರಿಕೆಟ್ ಬಾಲ್ ವಿಚಾರಕ್ಕೆ ಶಿಕ್ಷಕನ ಜೊತೆ ಯುವಕನ ಯುವಕನೊಬ್ಬ ಕಿರಿಕನ್ನ ಮಾಡಿಕೊಂಡಿದ್ದಾನೆ. ಬಿಯರ್ ಬಾಟಲ್ ಗ್ಲಾಸ್ನಿಂದ ಶಿಕ್ಷಕನ ಮೇಲೆ ಯುವಕನು ಹಲ್ಲೆ ಮಾಡಿರುವಂಥದ್ದು. ಶಿಕ್ಷಕನ ಮೇಲೆ ಯುವಕ ಹಲ್ಲೆ ಮಾಡಿದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೇವಲ ಕ್ರಿಕೆಟ್ ಬಾಲ್ ವಿಚಾರಕ್ಕೆ ಶಿಕ್ಷಕನ ಜೊತೆ ಯುವಕನೊಬ್ಬ ಕಿರಿಕ್ ಮಾಡಿಕೊಂಡಿದ್ದಾನೆ. ಇನ್ನು ಬಿಯರ್ ಬಾಟಲ್ ಗ್ಲಾಸ್ನಿಂದ ಶಿಕ್ಷಕನ ಮೇಲೆ ಯುವಕನು ಮನ ಬಂದಂತೆ ಥಳಿಸಿದ್ದಾನೆ. ಹಲ್ಲೆಯನ್ನ ಕೂಡ ನಡೆಸಿರುವಂಥದ್ದು. ಇನ್ನು ಶಿಕ್ಷಕನ ಮೇಲೆ ಯುವಕ ಹಲ್ಲೆ ಮಾಡಿದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. Bagalkot ಜಿಲ್ಲೆಯ ಸಾವಳಗಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದ್ದು, ಕ್ರಿಕೆಟ್ ಬಾಲ್ ವಿಚಾರವಾಗಿ ಎರಡು ದಿನದ ಹಿಂದೆ ಈ ಒಂದು ವಾಗ್ವಾದ ನಡೆದಿತ್ತು. ಗ್ರಾಮದ ಖಾಸಗಿ ಶಾಲೆ ಶಿಕ್ಷಕ ರಾಮು ಪೂಜಾರಿ ಮೇಲೆ ಹಲ್ಲೆ ನಡೆಸಿರುವಂತದ್ದು. ಗ್ರಾಮದ ಖಾಸಗಿ ಶಾಲೆ ಶಿಕ್ಷಕ ರಾಮು ಪೂಜಾರಿ ಮೇಲೆ ಹಲ್ಲೆ ನಡೆದಿರುವಂತದ್ದು. ಯುವಕ ಪವನ್ ಜಾಧವ್, ಈತನೇ ಕಿರಿಕ್ ಮಾಡಿಕೊಂಡ ಯುವಕ. ಯುವಕ ಪವನ್ ಜಾಧವ್ ಎಂಬಾತನಿಂದ ಹಲ್ಲೆ ನಡೆದಿರುವಂತದ್ದು. ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಶಿಕ್ಷಕರು. ಇನ್ನ cricket ಆಟವಾಡುತ್ತಿದ್ದ ವೇಳೆ ಶಿಕ್ಷಕನ ಮನೆಯಲ್ಲಿ ಬಾಲ್ ಬಿದ್ದಿದೆ ಅಂತೆ. ಈ ವೇಳೆ ಶಿಕ್ಷಕ ಮತ್ತು ಆ ಯುವಕನ ಮಧ್ಯೆ ವಾಗ್ವಾದ ಶುರುವಾಗಿದೆ. ಬಾಲ್ ಪಡೆಯೋಕೆ ಅಂತ ಹೋದಾಗ ಶಿಕ್ಷಕನ ಜೊತೆ ಯುವಕ ಕಿರಿಕ್ ಮಾಡಿಕೊಂಡಿದ್ದಾನೆ. ಇಬ್ಬರ ನಡುವೆ ವಾಗ್ವಾದವಾಗಿದೆ. ಈ ವೇಳೆ ಗಲಾಟೆಯಾಗಿ ಪರಸ್ಪರ ಮಾತಿನ ಚಕಮಕಿ ಕೂಡ ನಡೆದಿರುವಂಥದ್ದು. ಸಿಟ್ಟಾಗಿ ಯುವಕ ವಾರ್ನಿಂಗ್ ಕೊಟ್ಟಿದ್ದಾನೆ ಶಿಕ್ಷಕನಿಗೆ. ಎರಡು ದಿನ ಬಿಟ್ಟು ಮತ್ತೆ ಶಾಲೆಗೆ ಬಂದ ಯುವಕ ಪವನ್ ಪವನ್ ಜಾಧವ್ ಎರಡು ದಿನ ಬಿಟ್ಟು ಮತ್ತೆ ಶಾಲೆಗೆ ವಾಪಸ್ ಬಂದಿದ್ದಾನಂತೆ. ಸಾರಿ ಕೇಳುವ ನೆಪದಲ್ಲಿ ಬಿಯರ್ ಗ್ಲಾಸ್ನಿಂದ ಶಿಕ್ಷಕನ ಮೇಲೆ ಹಲ್ಲೆ ಮಾಡಿದ್ದಾನೆ. ಏಕಾಏಕಿ ಬಿಯರ್ ಬಾಟಲ್ ಗ್ಲಾಸ್ನಿಂದ ಹಲ್ಲೆ ಮಾಡಿ ಪರಾರಿಯಾಗಿದ್ದಾನೆ. cricket ಆಟವಾಡುತ್ತಿದ್ದ ಆಟವಾಡುತ್ತಿದ್ದ ವೇಳೆ ಶಿಕ್ಷಕನ ಮನೆಯಲ್ಲಿ ಬಾಲ್ ಬಿದ್ದಿದ್ದ ಕಾರಣ ಶಿಕ್ಷಕ ಮತ್ತು ಯುವಕನ ಮಧ್ಯೆ ವಾಗ್ವಾದ ಶುರುವಾಗಿದ್ದು, ಇದರ ಮಧ್ಯೆ ಕ್ರಿಕೆಟ್ ಬಾಲ್ ವಿಚಾರಕ್ಕೆ ಇಬ್ಬರ ಇಬ್ಬರ ನಡುವೆ ಜೋರಾಗಿ ಮಾತುಕತೆ, ಮಾತಿನ ಚಕಮಕಿ ಜಗಳ ಶುರುವಾಗಿದೆ. ಈ ಮಧ್ಯೆ ಯುವಕ ಸಾರಿ ಕೇಳುವ ನೆಪದಲ್ಲಿ ಬಂದು ಶಿಕ್ಷಕನ ಮೇಲೆ ಬಿಯರ್ ಬಾಟ್ಲಿಯಿಂದ ಹಲ್ಲೆಯನ್ನು ಮಾಡಿರುವಂಥದ್ದು. ಇದು Bagalkot ಜಿಲ್ಲೆಯ ಸಾವಳಗಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಕ್ರಿಕೆಟ್ ಬಾಲ್ ವಿಚಾರವಾಗಿ ಎರಡು ದಿನದ ಹಿಂದೆನೇ ವಾಗ್ವಾದ ಆಗಿತ್ತು ಇಬ್ಬರ ಮಧ್ಯೆ. ಈಗ ಶಿಕ್ಷಕರು ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಅನ್ನು ಪಡೆಯುತ್ತಿದ್ದಾರೆ. ಏಕಾಏಕಿ ಬಿಯರ್ ಗ್ಲಾಸ್ ಹೊಡೆದು ಪರಾರಿಯಾಗಿದ್ದಾನೆ ಹಲ್ಲೆ ನಡೆಸಿ. ಶಿಕ್ಷಕನ ಜೊತೆ ಯುವಕನ ಕಿರಿಕಿದು. ನೀವು ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿ ಶಾಲೆಯಲ್ಲಿ ಸಾರಿ ಕೇಳುವ ನೆಪದಲ್ಲಿ ಬಂದು ಶಿಕ್ಷಕನ ಮೇಲೆ ಹಲ್ಲೆ ನಡೆಸಿರುವಂಥದ್ದು.
ಇವರೇ ಅವರು ದೃಶ್ಯದಲ್ಲಿ ಕಾಣುವಂತಹ ಶಿಕ್ಷಕರು, ಇವರೇ ಬಿಯರ್ ಬಾಟ್ಲಿಯಿಂದ ಹಲ್ಲೆಗೊಳಗಾದವರು. ಇನ್ನು ಹಲ್ಲೆ ಹಲ್ಲೆ ಮಾಡಿದಂಥ ಪವನ್ ಕೂಡ ದೃಶ್ಯದಲ್ಲಿ ನೀವು ಕಾಣ್ಬೋದು.